Hi hello friends, welcome back YouTube channels. Friends, ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ನಾನು ಜನಪದ ಗೀತೆಯನ್ನು ನಿಮ್ಮೊಂದಿಗೆ ನಾನು ಹಾಡುತ್ತಿದ್ದೇನೆ. ಈ ಜನಪದ ಗೀತೆಯನ್ನು ನಾನು 5ನೇ ಕ್ಲಾಸಲ್ಲಿ ಹಾಡಿದೆ. ಸೊ ಇವತ್ತು ಯಾಕೋ ಹಾಡಬೇಕನ್ನಿಸ್ತು, ಹಾಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಕೂಡ ಮಾಡಬೇಕನ್ನಿಸ್ತು. ಅದಕ್ಕೆ ಈ ಸಾಂಗ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಈ ಸಾಂಗ್ನ ಕೇಳೋಣ. ನಾನು ಯಾವ ರೀತಿ ಹಾಡ್ತಾ ಇದ್ದೀನಿ ಅನ್ನೋದು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ, ಆಯಿತಾ? 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟೇ ಕಷ್ಟ ಕೊಟ್ಟಿಯಲ್ಲೋ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟೇ ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳು ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳು ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾಗಿ ಅಂತ ತಾಯಿ ತಿಳಿದಿತ್ತಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದು ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಯಾವ ರೀತಿ ಹಾಡಿದೆ ಅನ್ನೋದು ಈ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಕೊಡಿ. ಹಾಗೆ ತುಂಬ ಅರ್ಥಗರ್ಭಿತವಾದ ಹಾಡು ಇದು. ನಾನು ಚಿಕ್ಕವಳಿದ್ದಾಗ ಹಾಡಿದ್ದು, 5ನೇ ಕ್ಲಾಸಲ್ಲಿ ಹಾಡಿದ್ದು. ಸೊ ಅದೇ ಪ್ರತಿಭಾ ಕಾರಂಜಿ ಅಂತ ಕರ್ಕೊಂಡು ಹೋಗ್ತಾರಲ್ವ, ಸೊ ಆವಾಗ ನಾನು ಈ ಗೀತೆಯನ್ನು ಹಾಡಿದ್ದು. ತುಂಬ ಚೆನ್ನಾಗಿ ಹಾಡಿದ್ದು, ಸೆಕೆಂಡ್ ಪ್ರೈಸ್ ಕೂಡ ಕೊಟ್ಟಿದ್ದರು. ಸೊ ಆವಾಗಿನೂ ಚೆನ್ನಾಗಿ ಹಾಡಿದ್ದೆ, ಬಟ್ ಇವಾಗ ಇದಕ್ಕಿಂತ ಜಾಸ್ತಿ ಚೆನ್ನಾಗಿ ಹಾಡೋಕ್ಕೆ ಬಂದಿಲ್ಲ. ಸೊ ಯಾವ ರೀತಿ ಹಾಡಿದ್ದೀನಿ ಮತ್ತು ತುಂಬ ಅರ್ಥಗರ್ಭಿತವಾದ ಹಾಡು. ತಾಯಿ ಮಗನ ಬಗ್ಗೆ ಏನೆಲ್ಲ ಕನಸುಗಳನ್ನು ಕಟ್ಕೊಂಡಿರ್ತಾಳೆ, ಮಗ ದೊಡ್ಡವನಾದಮೇಲೆ ಯಾಕೆ ತಾಯಿನ ಬಿಟ್ಟು ಹೆಂಡತಿ ಕಡೆಗೆ ಅವಲಂಬನೆ ಆಗಿರ್ತಾನೆ, ಸೊ ಅದ್ರ ಬಗ್ಗೆನೇ ಈ ಸಾಂಗು. ದಯವಿಟ್ಟು ಎಲ್ಲರೂ ಸಹ ಈ ವಿಡಿಯೋ ನೋಡಿ ಕೊನೆ ತನಕ ಈ ಸಾಂಗ್ನ ಕೇಳಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಸಹಕಾರ ನನಗೆ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ವಿಡಿಯೋನ ಕೊನೆ ತನಕ ನೋಡಿ. Okay, bye bye, see you.